ತುಂಗಭದ್ರಾ ನದಿ ಹಿಂಗ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Yuvaraj Kannadiga. ನಾನು ಇವಾಗ mantrlya ದ ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಠದಲ್ಲಿದ್ದೀನಿ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ನಮ್ಮ ರಾಘವೇಂದ್ರ ಸ್ವಾಮಿಯವರ, ನನ್ನ ಮತ್ತು ನಿಮ್ಮೆಲ್ಲರ ಆರಾಧ್ಯ ದೈವರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ನಾನಿವಾಗ ಇದ್ದೀನಿ. ಕಲಿಯುಗದ ಕಾಮಧೇನು ನಮ್ಮ Ravagendra swami. ತುಂಬ ದೊಡ್ಡ, ಅತಿ ದೊಡ್ಡ ಚೇತನರಾದ ರಾಘವೇಂದ್ರ ಸ್ವಾಮಿಯವರ ಬಗ್ಗೆ ಮಾತಾ ಮಾತನಾಡುವಷ್ಟು ದೊಡ್ಡವನು ನಾನಲ್ಲ. ಬಟ್ ಆದರೂ ನಮ್ಮ ನಿಮ್ಮೆಲ್ಲರ ನಾವು ಕೇಳಿದಂತಹ, ನಾವು ಬೇಡಿದಂತಹ ಬೇಡಿಕೆಗಳನ್ನು ಈಡೇರಿಸುವ ನಮ್ಮ ರಾಘವೇಂದ್ರ ಸ್ವಾಮಿಯ ಒಂದು ಶ್ಲೋಕವನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಒಂದು ಶ್ಲೋಕದಲ್ಲಿನೇ ಎಷ್ಟು ಮಹತ್ವ ಮತ್ತು ಅರ್ಥ ತುಂಬಿದೆಯಪ್ಪ ಅಂತಂದ್ರೆ, ಪೂಜ್ಯಾಯ ರಾಘವೇಂದ್ರಾಯ ಅಂತ ಅಂದರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು, ಸತ್ಯಧರ್ಮ ರಥಾಯ ಚ ಅಂತ ಅಂದ್ರೆ ಕಲಿಯುಗದಲ್ಲಿ ಧರ್ಮ ನಿಂತಿರುವುದು ಸತ್ಯದಲ್ಲಿ, ಸತ್ಯ ಇರುವುದು ಧರ್ಮದಲ್ಲಿ. ಹಾಗಾಗಿ ಸತ್ಯ ಧರ್ಮಗಳಿಗೆ ಆಸಕ್ತರಾಗಿರುವವರು ನಮ್ಮ ರಾಯರು. ಭಜತಾಂ ಕಲ್ಪವೃಕ್ಷಾಯ ಅಂದರೆ ಭಜಿಸುವವರಿಗೆ ಕಲ್ಪವೃಕ್ಷ, ನಮಿಸುವವರಿಗೆ ಕಾಮಧೇನು. ಕಲ್ಪವೃಕ್ಷ ಮತ್ತು ಕಾಮಧೇನು ಹಂಗಂದ್ರೆ ಏನಪ್ಪ ಅಂತಂದ್ರೆ ಇವೆರಡು ಡಿಫ್ರೆನ್ಸ್. ಮನೆಯಲ್ಲೇ ಕೂತು ರಾಯರನ್ನು ಪಠಿಸಿದರೆ ಅಂದರೆ ಪೂಜಿಸಿದರೆ ಅದು ಕಲ್ಪವೃಕ್ಷ. ಅವರು ಇರುವಡೆ ಅಂದರೆ ನಮ್ಮ ಸು ನಿಯರ್ ಬೈ ಏನು ಮಠ ಇರ್ತೈತಲ್ಲ Ravagendra swami, ಅಲ್ಲಿಗೆ ಹೋಗಿ ಪ್ರದಕ್ಷಿಣೆಯನ್ನು ಮಾಡಿ ಅವರನ್ನು ಪೂಜಿಸ್ತೇನಪ್ಪ ಅಂತ ಅಂದ್ರೆ ಕಾಮಧೇನು. ಇವೆರಡರ ನಡುವಿನ ವ್ಯತ್ಯಾಸ ಏನಪ್ಪ ಅಂತ ಅಂದ್ರೆ, ಕಲ್ಪವೃಕ್ಷ ಅಂದ್ರೆ ನಾವು ಯೋಚನೆ ಮಾಡಿದ್ದೆಲ್ಲ ಕೊಡುತ್ತೆ. ಕಾಮಧೇನು ಅಂದರೆ ನಮಗೆ ಯಾವುದು ಹಿತವೋ ಅದು ಮಾತ್ರ ನಮಗೆ ಕೊಡುತ್ತೆ. ರಾಯರು ನಮ್ಮ ಪಾಲಿಗೆ ಕಾಮಧೇನು ಆಗಬೇಕು. ಯಾಕಪ್ಪ ಅಂತಂದ್ರೆ ಕಲ್ಪವೃಕ್ಷ ಸ್ವಲ್ಪ ಮಟ್ಟಿಗೆ ಈಗಿನ ನಮ್ಮ ಕಲಿಯುಗದ ಜನಕ್ಕೆ ಡೇಂಜರ್. ಇದನ್ನೊಂದು ಎಕ್ಸಾಂಪಲ್ ಮುಖಾಂತರ ಹೇಳ್ಬೇಕು ಹೇಳ್ಬೇಕಪ್ಪ ಅಂತಂದ್ರೆ ಹೆಂಗಂದ್ರೆ, ಒಬ್ಬ ಮನುಷ್ಯ ಬರಡು ಭೂಮಿಯಾಗ ನಡ್ಕಂತ ಹೊಂಟದ್ನಂತ.
ಅವನಿಗೆ ನೆರಳು ಬೇಕಾಗಿತ್ತಂತ. ಅವನಿಗೆ ಒಂದು ಮರ ಸಿಕ್ತು. ಅವಾಗ ಆ ವ್ಯಕ್ತಿ ಆ ದೇವರಿಗೆ ಕೃತಜ್ಞತೆ ಹೇಳ್ತಾನಂತ, ಯಾಕಪ್ಪ ಅಂತಂದ್ರೆ ಇಂಥ ಬರಡು ಭೂಮಿಗೂ ಒಂದು ಮರ ಇಟ್ಟಾನಲ್ಲಪ್ಪ ದೇವರು, ಸೊ ನಾನು ದೇವ್ರಿಗೆ ಧನ್ಯವಾದ ಹೇಳಬೇಕು, ನನಗೆ ನೆರಳು ಸಿಕ್ತು ಅಂತ ಹೇಳಿ ದೇವ್ರಿಗೆ ಧನ್ಯವಾದ ಹೇಳ್ತಾನಂತ. ಇಂಥ ಬರಡು ಭೂಮಿಗೂ ಮರ ಇಟ್ಟು ನೆರಳು ಕೊಟ್ಟಂಥ ದೇವರು ಇಲ್ಲಿ ನೀರೊಂದು ಇಟ್ಬಿಟ್ಟಿದ್ರೆ ಚಲೋ ಆಕತ್ತಲ್ಲಪ್ಪ ಅಂತ ಅನ್ಕಂತಾನಂತ. ಅವನು ಅನ್ಕಂತಿದ್ದಂಗನ ಅಲ್ಲಿ ನೀರನ್ನು ಬಂದ್ಬಿಡುತ್ತಂತ ಒಂದು ಬಂಗಾರದ ತಂಬಿಗೆ ಒಳಗೆ. ಯಾಕಪ್ಪ ಅಂತಂದ್ರೆ ಅವನು ಕುಂತಿರ್ತಕ್ಕಂಥ ಮರ ಕಲ್ಪವೃಕ್ಷವಾಗಿತ್ತು. ಹಂಗೆ ಮುಂದವನು ಅವನಿಗೆ ಹಸುವಾಗಿರ್ತೈತಿ, ನನಗೆ ಹಸು ತೀರ್ಸಾಕ ಊಟ ಇದ್ದಿದ್ರೆ ಚೆನ್ನಾಗಿರ್ತೈತಲ್ಲಪ್ಪ ಅಂತ ಅನ್ಕಂತಾನ. ಊಟನೂ ಬರುತ್ತೆ, ಊಟನೂ ಮಾಡ್ತಾನೆ. ಆಮೇಲೆ ಊಟ ಮೇಲೆ ಇಲ್ಲ ನನಗೆ ಸ್ವಲ್ಪ ಮಲ್ಕನಕ ಒಂದು ಮಂಚ ಇದ್ದಿದ್ರೆ ಚೆನ್ನಾಗಿರ್ತೈತಲ್ಲಪ್ಪ ಅಂತಾನೆ. ಮಂಚನೂ ಬಂದ್ಬಿಡುತ್ತೆ. ಮಂಚನೂ ಬರೋದಕ್ಕೆ ಅವನಿಗೆ ಅನಿಸ್ತೈತಿ, ಏನಪ್ಪ ಇದು ನಾ ಕೇಳಿದ್ದೆಲ್ಲ ಕೊಡ್ತಾ ಇದೆ, ಇದು ನಾನು ತಿಂದು ಬಿಟ್ರೆ ಹೆಂಗೆ, ಇದು ಪಿ ಇದ್ರೊಳಗೆ ಏನಾರ ಪಿಶಾಚ ಐತೇನೋ ಅಂತ ಅನ್ಕಂತಾನೆ. ಆಗ ಪಿಶಾಚಿನೂ ಬರ್ತೈತಿ, ಅವನ್ನ ತಿಂದು ಬಿಡ್ತೈತಿ. ಅಂದ್ರೆ ಇದರ ಅರ್ಥ ಏನಪ್ಪ ಅಂತ ಅಂದ್ರೆ, ನಿಮ್ಮ ಭಾವ ಶುದ್ಧವಾಗಿದ್ದರೆ ಕಲ್ಪವೃಕ್ಷ ಏನು ಡೇಂಜರ್ ಅಲ್ಲ, ಆದ್ರೆ ಕಾಮಧೇನು ಹಾಗಲ್ಲ, ಅದು ಯಾವತ್ತೂ ಒಳ್ಳೆಯದನ್ನೇ ಕೊಡುತ್ತೆ. ಯಾಕಪ್ಪ ಅಂತಂದ್ರೆ ಕಾಮಧೇನು ಯಾರಿಗೂ ಕೆಟ್ಟದ್ದನ್ನು ಇವತ್ತರೆಗೂ ಮಾಡಿಲ್ಲ. ಹಾಗಾಗಿನೇ ನಮ್ಮ ರಾಯರ ಫೋಟೋದ ಹಿಂದೆ ಯಾವಾಗಲೂ ಕಾಮಧೇನು ಫೋಟೋ ಇರುತ್ತೆ. ಅದಕ್ಕೆ ಹೇಳೋದು ಇನ್ವೆಸ್ಟ್ಮೆಂಟಿಗೆ ಅನುಗುಣವಾಗಿ ಇಂಟ್ರೆಸ್ಟ್ ಇರುತ್ತೆ ಅಂತ. ಅಂದ್ರೆ ನಮ್ಮ ಯೋಚನೆಗಳು ಹೆಂಗಿರ್ತಾವೋ ನಮ್ಮ ನಿರ್ಧಾರಗಳು ಹಾಗೆ ಹಾಗೆ ಇರ್ತವೆ. ನಮ್ಮ ಯೋಚನೆಗಳು ಯಾವತ್ತೂ ಶುದ್ಧವಾಗಿರಬೇಕು ಮತ್ತು ಧರ್ಮದ ಹಾದಿಯಲ್ಲಿ ಇರಬೇಕು, ಯಾವತ್ತೂ ಅಧರ್ಮದ ಹಾದಿಯಲ್ಲಿ ನಾವು ಸಾಗಬಾರ್ದು. ಹಾಗಾಗಿನೇ ಹೇಳೋದು ನಮಗೆ ರಾಜ ರಾಘವೇಂದ್ರ ಸ್ವಾಮಿಗಳು ಯಾವಾಗಲೂ ಕಾಮಧೇನು ಕಾಮಧೇನು ಆಗಿರಬೇಕು. ನಮಗೆ ಯಾವುದು ಹಿತನೋ ಅದನ್ನು ಕೊಡಬೇಕು. ಆ ದೇವರಲ್ಲಿ ನಾವು ಯಾವಾಗಲೂ ಅದನ್ನೇ ಕೇಳ್ಕೋಬೇಕು. ನಮಗೆ ಎಷ್ಟು ಬೇಕಲ್ಲ ನಮ್ಮ ಒಂದು ಜೀವನವನ್ನು ನಡೆಸಲಿಕ್ಕೆ ನಾವು ಯಾವಾಗಲೂ ರಾಯರನ್ನ ಕೇಳ್ಕೋಬೇಕು. ನಾವು ಯಾವಾಗಲೂ ಧರ್ಮದ ಹಾದಿಯಲ್ಲಿ ಇರಬೇಕು. ಯಾವಾಗಲೂ ನಮ್ಮಿಂದ ಸಾಧ್ಯವಾದಷ್ಟು ಜನರಿಗೆ ಒಳ್ಳೆಯದನ್ನೇ ಮಾಡೋ ಹಾಗೆ ಹಾಗೂ ಒಳ್ಳೆಯ ನಾವು ಯಾವಾಗಲೂ ಒಳ್ಳೆಯ ಕೆಲಸವನ್ನೇ ಮಾಡಬೇಕು ಅಂತ ಹೇಳಿ ರಾಯರಲ್ಲಿ ಕೇಳ್ಕೋಬೇಕು. ಆವಾಗಲೇ ನಮಗೆ ಒಳ್ಳೆಯದಾಗುತ್ತೆ. ಹಾಗಾಗಿನೇ ಹೇಳೋದು ಧರ್ಮೋ ರಕ್ಷತಿ ರಕ್ಷತಃ ಅಂತ. ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನೇ ರಕ್ಷಣೆ ಮಾಡುತ್ತದೆ. ನಂಬಿಕೆ ಅನ್ನೋ ಪದಕ್ಕೆ ತುಂಬ ಒಂದು ವ್ಯಾಲ್ಯೂ ಇದೆ. ಸೊ ಎಲ್ಲರೂ ರಾಘವೇಂದ್ರ ಸ್ವಾಮಿಯಲ್ಲಿ ನಂಬಿಕೆ ಇಟ್ಟು ರಾಘವೇಂದ್ರ ಸ್ವಾಮಿಯ ದರ್ಶನ ತಗೊಂಡು ಎಲ್ಲರೂ ಪುನೀತರಾಗರಿ ಅಂತ ನಾನು ಕೇಳ್ಕೊತಿದ್ದೇನೆ. ಧನ್ಯವಾದಗಳು.